ವರ್ತೂರ್ ಸಂತೋಷ್ಗೆ ಕ್ಯಾಕರ್ಸಿ ಉಗಿದ ಸುದೀಪ್ ಅಂತಲೇ ಹೇಳ್ಬೋದು. ಹೌದು, ಆಗ ವರ್ತೂರ್ ಸಂತೋಷ್ ಮಾಡಿದಂಥ ಎಡವಟ್ಟು ಏನು, ಇವತ್ತು ಅವ್ರು ತೆಗೆದುಕೊಂಡಂಥ ಕ್ಲಾಸ್ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈತ ವರ್ತೂರ್ ಸಂತೋಷ್ ಅವರಿಗೆ ಕ್ಯಾಕರ್ಸಿ ಉಗಿದಿದ್ದಾರೆ ಸುದೀಪ್ ಅವರು. ನೇರವಾಗಿ ಒಂದು ಮಾತನ್ನು ಕೂಡ ಕೇಳ್ತಾರೆ, ಕ್ಲಾರಿಟಿ ಕೊಡಬೇಕಾಗಿಲ್ಲ, ಅವ್ರಿಗೆ ಕ್ಲಾರಿಟಿ ಕೊಡಬೇಕಾಗಿಲ್ಲ, ಇವ್ರಿಗೆ ಕ್ಲಾರಿಟಿ ಕೊಡಬೇಕಾಗಿಲ್ಲ ಅಂತ ಹೇಳ್ತೀರಲ್ಲ ನೀವು. ಯಾರಿಗೆ ಏನು ಮಾತಾಡ್ತಿದ್ದೀರಿ ಅಂತ ಗೊತ್ತಿದೆಯಾ? ಜನಗಳನ್ನ ಅಷ್ಟೊಂದು ಕೀಳು ಅಂದ್ಕೊಂಡಿದ್ದೀರಾ ನೀವು? ಓ, ನಾನು ಏನೇ ಮಾತ್ರ ಜನಗಳು ಓಟ್ ಹಾಕ್ತಾರೆ, ನಾನು ಯಾಕೆ ಹೆದರ್ಕೋಬೇಕು, ನನಗೆ ಗೆಲ್ಸೇ ಗೆಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಆಯಿತು, ಇರಲಿ. ನಿಮಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತೀನಿ ವರ್ತೂರ್. ಈ ವಾರ ಒಬ್ಬರು ಟಾಪ್ ಕಂಟೆಸ್ಟೆಂಟಿಗೆ ಎಪ್ಪತ್ತೆರಡು ಲಕ್ಷದ ಅರವತ್ತೈದು ಸಾವಿರ ಓಟ್ ಬಿದ್ದಿದೆ. ಅವರೇ ಟಾಪ್ ಲೀಡಲ್ಲಿರೋದು ವೋಟಿಂಗಲ್ಲಿ, ಗೊತ್ತಾಯ್ತಲ್ಲ? ಇನ್ನೊಂದು ಹಿಂಟ್ ಹೇಳ್ತೀನಿ, ಏನು ಗೊತ್ತಾ? ಈ ವೋಟಿಂಗ್ ಲಿಸ್ಟಲ್ಲಿ ಈ ಎಪ್ಪತ್ತೆರಡು ಲಕ್ಷ ನಲವತ್ತು ಅರವತ್ತೈದು ಸಾವಿರ ವೋಟ್ ಬಿದ್ದಿದೆಯಲ್ಲ, ಅದು ನಿಮ್ಮ ಹೆಸರಲ್ಲ, ಬೇರೊಬ್ಬರು ಟಾಪ್ ಕಂಟೆಸ್ಟೆಂಟ್. ಅರ್ಧಿಗೆ ಅರ್ಥ ಮಾಡ್ಕೊಳ್ಳಿ, ಟಾಪ್ ಕಂಟೆಸ್ಟೆಂಟ್ ಇಲ್ಲಿ ಇದ್ದಾರೆ, ನೀವೇ ನಾ ಟಾಪ್ ಕಂಟೆಸ್ಟೆಂಟ್ ಅಂತ ಅನ್ಕೊಳಕ್ ಹೋಗ್ಬಿಡಿ. ಒಂದು ಸಾರಿ ಉಳಿಸ್ಕೊಂಡ್ರು ಬಿಗ್ ಬಾಸ್ ಅಂತಂದಾಗ ಎಲ್ಲ ಸಲ ಉಳಿಸ್ಕೊಂತಾರೆ ಅಂತ ಅನ್ನೋದು ಭಾಳ ಮೂರ್ಖತನ ಆಗುತ್ತೆ ಅಂತ ಹೇಳಿ ಸುದೀಪ್ ಅವರು ತುಂಬಾ ಗರಂ ಆಗಿ ವರ್ತೂರ್ಗೆ ಹೋಗ್ದಿದ್ದಾರೆ ಅಂತ ಹೇಳ್ಬೋದು.